ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡದಿದ್ದಕ್ಕೆ ಅದಕ್ಕೂ ನನಗೂ ಏನು ಸಂಬಂಧ ಅಂತ ಸಚಿವ PriyankKharge ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಮಿಲಾಪಿ ಕುಸ್ತಿ ನಡೆದಿದೆ ಅಂತ ಹೇಳಿದ್ದು ಅವರೇ, ನಾವಲ್ಲ. ದೇಶದ್ರೋಹಿ ಕೆಲಸ ಮಾಡಿದ ಮೇಲೂ ಟಿಕೆಟ್ ಕೊಡ್ತಾರೆ ಅಂದ್ರೆ ಅದು ಅವರಿಗೆ ಬಿಟ್ಟಿದ್ದು. ಪ್ರತಾಪ್ ಸಿಂಹಗೆ ಟಿಕೆಟ್ ಕ್ಯಾನ್ಸಲ್ ಬಗ್ಗೆ ಸಚಿವ PriyankKharge ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂಸತ್ ಪಾಸ್ ಯಾಕೆ ಕೊಟ್ರಿ ಅಂದ್ರೆ ಚಾಮುಂಡೇಶ್ವರಿಗೆ ಕೇಳಿ ಅಂತಾರೆ, ಏನ್ ಹೇಳ್ಬೇಕು? ಇನ್ನು ಪ್ರಗತಿಪರ ಯುವಕನಿಗೆ ಬಿಜೆಪಿಯಲ್ಲಿ ಹೋರಾಟವನ್ನೇ ನಿಲ್ಲಿಸಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಸಚಿವ PriyankKharge ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕಟ್ ಮಾಡೋದಕ್ಕೂ ನನಗೆ ಏನ್ರಿ ಸಂಬಂಧ? ಅದನ್ನು ಮೈಸೂರು. ಈಗ ನೋಡಿ, ಒಂದ್ ನಿಮಿಷ ಕೇಳಿ ಇವ್ರೆ, ನನಗೆ ಅವ್ರು ಯಾರು ಟಿಕೆಟ್ ಕೊಡ್ತಾರೆ ಬಿಜೆಪಿನಲ್ಲಿ, ಯಾರು ಬಿಡ್ತಾರೆ, ನನಗೇನ್ರಿ ಸಂಬಂಧ? ಒಂದನೇದು. ಎರಡನೇದು, ಅಂತ ದೇಶದ್ರೋಹಿ ಕೆಲಸ ಮಾಡಿದ್ಮೇಲೆ ಟಿಕೆಟ್ ಕೊಡ್ತಾರೆ ಅಂದ್ರೆ ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಪಾಸ್ ಅವ್ರು ಕೊಟ್ಟಿದಾರಲ್ಲ, ಪಾಸ್ ಯಾಕೆ ಕೊಟ್ಟಿದಾರೆ ಅಂತ ಕೇಳಿದ್ರೆ ತಾಯಿ ಚಾಮುಂಡೇಶ್ವರಿ ಕೇಳಿ ಅಂತ ಹೇಳಿದ್ರೆ ಇನ್ನೇನ್ ಹೇಳ್ಬೇಕು? ಟಿಕೆಟ್ ತಾಯಿ ಚಾಮುಂಡೇಶ್ವರಿ ಕೇಳಿ ಅಂತ ಬಿಜೆಪಿ ಅವ್ರು ಹೇಳ್ತಾ ಇರೋದು ಅಷ್ಟೇ. ಅದು ನನಗೆ ಸಂಬಂಧ ಏನಕ್ಕೆ? ಯಾರಂತ ಹೇಳ್ಬಿಡ್ಲಲ್ಲ. ಈಗ ಬಿಜೆಪಿನಲ್ಲಿ ಮಿಲಾಪಿ ಕುಸ್ತಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಯಾರು ಹೇಳ್ತಾ ಇರೋದು? ನಾವಲ್ಲ, ಅವರು. ಅವರಿಗೆ ಕೇಳ್ಬಿಡಿ ಯಾರು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಯಾರು ಇಂಥ ಏನು ಪ್ರಗತಿಪರ ಇರುವಂತ ಯುವಕನಿಗೆ ಯಾರು ಬಿಜೆಪಿನಲ್ಲಿ ಅವರ ಹೋರಾಟವನ್ನ ನಿಲ್ಲಿಸ್ತಾ ಇರೋದು ಅಂತ ಕೇಳ್ಬಿಡಿ ಅವರಿಗೆ. ನನಗೆ ಹೆಂಗ್ ಕೇಳ್ತಾರೆ? ಬಿಜೆಪಿ ಟಿಕೆಟ್ ಕಟ್ ಮಾಡೋದಕ್ಕೂ ನನಗೆ ಏನ್ರಿ ಸಂಬಂಧ? ಅದನ್ನು ಮೈಸೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.